ಹಾಯ್ ಎಲ್ರಿಗೂ ನಮಸ್ಕಾರ. ಅರ್ಜುನ್ ಮಹಾಕ್ಷಯ್ಗೆ ಟಕ್ಕರ್ ಕೊಡುವುದಕ್ಕೆ ರೆಡಿಯಾಗಿದ್ದಾರೆ ಬೆಂಗಾಲ್ ಟೈಗರ್ ಕಿಚ್ಚ ಸುದೀಪ್ ಅವರು. ಇಲ್ಲೂ ಕೂಡ CCL ಪ್ಲೇಯರ್ನ ಮರ್ತಿಲ್ಲ. ಮ್ಯಾಕ್ಸ್ ಸಿನಿಮಾದಲ್ಲಿ ಒಂದು ಪವರ್ಫುಲ್ ರೋಲ್ ಮಾಡಿದ್ದಾರಂತೆ ಬೆಂಗಾಲಿ ಆಕ್ಟರ್ ಜಿಶು ಸೆನ್ಗುಪ್ತಾ. ಸೌತ್ ಸಿನಿ ದುನಿಯಾದಲ್ಲೇ ವಿಲನ್ ರೋಲ್ನಲ್ಲಿ ಖಡಕ್ ಆಗಿ ಮಿಂಚುತ್ತಿರುವ ಒಬ್ಬ ಅದ್ಭುತ ನಟ ಈಗ ಕಿಚ್ಚನ ಮ್ಯಾಕ್ಸ್ನಲ್ಲೂ ವಿಲನ್ ಪಾತ್ರ ಮಾಡಿರೋದು ಸಿಕ್ಕಾಪಟ್ಟೆ ಖುಷಿಯ ವಿಚಾರ. ಜಿಶು ಈಗ ಮ್ಯಾಕ್ಸ್ ಡಬ್ಬಿಂಗ್ ಮುಗಿಸಿದ್ದಾರೆ ಅಂತ ಸುದ್ದಿ ಬಂದಿದೆ. ಒಟ್ನಲ್ಲಿ ಕನ್ನಡದ ಹೆಬ್ಬುಲಿಗೆ ಖಡಕ್ ವಿಲನ್ ಆಗ್ತಾರೆ ಬೆಂಗಾಲ್ ಟೈಗರ್. ಮ್ಯಾಕ್ಸ್ ಅಂತೂ ಪೈಸಾ ವಸೂಲ್ ಸಿನಿಮಾ ಆಗುತ್ತೆ. ಯಾಕಂತಂದ್ರೆ ಒಂದೊಂದೇ ಪವರ್ಫುಲ್ ಸ್ಟಾರ್ ಕಾಸ್ಟ್ ಬಗ್ಗೆ ರಿವೀಲ್ ಆಗ್ತಿದೆ. ಹಾಗಾಗಿ ಮ್ಯಾಕ್ಸ್ ಫೀಸ್ಟ್ ಜೋರಾಗಲಿದೆ ಅಂತಾನೆ ಹೇಳ್ಬೋದು. ನಿನ್ನೆ ಒಬ್ರು ಕೇಳಿದ್ರು ಮ್ಯಾಕ್ಸ್ ಅಪ್ಡೇಟ್ಸ್ ಕೊಡಿ ಅಂತ. ಅವರಿಗೆ ಈ ಅಪ್ಡೇಟ್ಸ್ ಖುಷಿ ಕೊಟ್ಟಿದೆ ಅನ್ಕೋತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.